ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಹಾಕಿ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ಮೊದಲನೇದಾಗಿ, ಹಾಕಿ ಕ್ರೀಡೆಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಆಟಗಾರರು ಇರುತ್ತಾರೆ. ಉತ್ತರ, ಆಕ್ರಮಣಕಾರಿ ಮತ್ತು ರಕ್ಷಣಾತ್ಮಕ ಆಟಗಾರರು ಇರುತ್ತಾರೆ. ನೆಕ್ಸ್ಟು ಎರಡನೇ ಬಿಟ್ಟ ಸ್ಥಳ, ಎದುರಾಳಿಗಳ ಚಲನವಲನಗಳಿಗೆ ಅನುಗುಣವಾಗಿ ಚೆಂಡಿನ ಜೊತೆಗೆ ದಿಕ್ಕನ್ನು ಬದಲಿಸಲು ಡ್ಯಾಶ್ ಅವಶ್ಯಕವಿದೆ. ಉತ್ತರ, ಚಪಲತೆ ಅವಶ್ಯಕವಿದೆ. ಮೂರನೇ ಬಿಟ್ಟ ಸ್ಥಳ, ಚೆಂಡನ್ನು ಸಮರ್ಪಕವಾಗಿ ಪಾಸ್ ನೀಡಲು ಹಾಗೂ ಗೋಲನ್ನು ಗಳಿಸಲು ಡ್ಯಾಶ್ ಬೇಕಾಗುತ್ತದೆ. ಉತ್ತರ, ನಿಖರತೆ ಬೇಕಾಗುತ್ತದೆ. ನಾಲ್ಕನೇ ಬಿಟ್ಟ ಸ್ಥಳ, ಹಾಕಿ ಆಟಗಾರನಿಗೆ ಆಟದಲ್ಲಿ ಉತ್ತಮವಾದ ಡ್ಯಾಶ್ ವೇಗ ಅವಶ್ಯಕವಾಗಿರುತ್ತದೆ. ಉತ್ತರ, ಪ್ರತಿಕ್ರಿಯಾ ವೇಗ ಅವಶ್ಯಕವಾಗಿರುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಒಂದು ಉತ್ತರವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮೊದಲನೇದಾಗಿ, ಹಾಕಿ ಆಟದಲ್ಲಿ ಒಟ್ಟು ಡ್ಯಾಶ್ ಆಟಗಾರರಿರುತ್ತಾರೆ. ಮಕ್ಕಳ, ಇಲ್ಲಿ ನಾನು ಆಯ್ಕೆಗಳನ್ನ ಬರೆದಿಲ್ಲ, ಡೈರೆಕ್ಟ್ ಉತ್ತರವನ್ನೇ ಬರೆದಿದ್ದೀನಿ ಮಕ್ಕಳ. ಇದಕ್ಕೆ ಸರಿಯಾದ ಉತ್ತರ ಹದಿನಾರು. ಹಾಕಿ ಆಟದಲ್ಲಿ ಒಟ್ಟು ಹದಿನಾರು ಆಟಗಾರರಿರುತ್ತಾರೆ. ಎರಡನೇದಾಗಿ, ಚೆಂಡನ್ನು ನಿಯಂತ್ರಣದಲ್ಲಿಡಲು ಕಣ್ಣು, ಕೈ ಹಾಗೂ ಕಾಲುಗಳ ಡ್ಯಾಶ್ ಅವಶ್ಯಕವಾಗಿದೆ. ಉತ್ತರ, ಸಂಯೋಜನೆ. ಸಂಯೋಜನೆ ಅವಶ್ಯಕವಾಗಿದೆ. ಮೂರನೇದಾಗಿ, ಚೆಂಡನ್ನು ಎಡಕ್ಕೆ ಬಲಕ್ಕೆ ಹೊಡೆಯುತ್ತಾ ಸ್ಟಿಕ್ ಹಿಡಿತದಲ್ಲಿಟ್ಟುಕೊಳ್ಳುವುದನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರ, ಡ್ರಿಬಲ್ ಎನ್ನುತ್ತಾರೆ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಎ ಪಟ್ಟಿಯೊಂದಿಗೆ ಬಿ ಪಟ್ಟಿಯಲ್ಲಿನ ಇಸವಿಗಳನ್ನು ಹೊಂದಿಸಿ ಬರೆಯಿರಿ. ನೋಡಿ, ಲೆಫ್ಟ್ ಸೈಡ್ ಇರೋದು ಪೂರ್ತಿ ಎ ಪಟ್ಟಿ, ಇಲ್ಲಿರುವಂಥ ಇಸವಿಗಳು ಬಿ ಪಟ್ಟಿ ಮಕ್ಕಳ.
ಮೊದಲನೇದಾಗಿ ವಿಶ್ವಕಪ್, ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ವಿಶ್ವಕಪ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಪುರುಷರ ಒಲಿಂಪಿಕ್ಸ್, ಉತ್ತರ ಸಾವಿರದ ಒಂಬೈನೂರ ಎಂಟು. ಪುರುಷರ ಒಲಿಂಪಿಕ್ಸ್ ಸಾವಿರದ ಒಂಬೈನೂರ ಎಂಟು. ಮಹಿಳೆಯರ ಚಾಂಪಿಯನ್ಸ್ ಟ್ರೋಫಿ, ಉತ್ತರ ಸಾವಿರದ ಒಂಬೈನೂರ ಎಂಬತ್ತೇಳು. ಮಹಿಳೆಯರ ಚಾಂಪಿಯನ್ಸ್ ಟ್ರೋಫಿ ಸಾವಿರದ ಒಂಬೈನೂರ ಎಂಬತ್ತೇಳು. ನಾಲ್ಕನೇದಾಗಿ ಸುಲ್ತಾನ್ ಅಜ್ಲಾನ್ ಶಾ, ಉತ್ತರ ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಸುಲ್ತಾನ್ ಅಜ್ಲಾನ್ ಶಾ ಸಾವಿರದ ಒಂಬೈನೂರ ಎಂಬತ್ತ ಮೂರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಹಾಕಿ ಆಟದಲ್ಲಿನ ತಂತ್ರಗಳನ್ನು ವಿವರಿಸಿ. ಉತ್ತರವನ್ನು ನೋಡಿ. ಔಟ್ ನಂಬರಿಂಗ್, ಇದು ತಮ್ಮ ಮೈದಾನದಲ್ಲಿ ಚೆಂಡು ಇದ್ದ ಸಮಯದಲ್ಲಿ ದಾಳಿಗಾರರು ಏಕಕಾಲದಲ್ಲಿ ಎದುರಾಳಿ ಅಂಕಣಕ್ಕೆ ಪ್ರವೇಶಿಸುವುದು ಎಂದರ್ಥ. ಔಟ್ ನಂಬರಿಂಗ್ ಅಂದರೆ ಇದು ಡೆಫಿನಿಷನ್ ಮಕ್ಕಳ, ಓಕೆನಾ? ನೆಕ್ಸ್ಟು ಪಾಸಿಂಗ್, ಪುಷಿಂಗ್, ಡ್ರಿಬಲ್ ಹಾಗೂ ರನ್ನಿಂಗ್ ಇವೆಲ್ಲ ಹಾಕಿ ಆಟದಲ್ಲಿರುವಂತಹ ತಂತ್ರಗಳು. ನೆಕ್ಸ್ಟು ಪ್ರಶ್ನೆ ಎರಡು ನೋಡಿ ಮಕ್ಕಳ, ಹಾಕಿ ಆಟದಲ್ಲಿ ವೇಗದ ಅವಶ್ಯಕತೆ ಹಾಗೂ ಚಪಲತೆಯ ಕುರಿತು ವಿವರಿಸಿ. ಉತ್ತರವನ್ನು ನೋಡಿ. ಸಹ ಆಟಗಾರರಿಂದ ಚೆಂಡನ್ನು ಪಡೆಯಲು ಮತ್ತು ಎದುರಾಳಿಗಳಿಂದ ಚೆಂಡನ್ನು ಕಸಿಯಲು ವೇಗದ ಅವಶ್ಯಕತೆ ಇರುತ್ತದೆ. ಎದುರಾಳಿಗಳ ಚಲನವಲನಗಳಿಗೆ ಅನುಗುಣವಾಗಿ ಚೆಂಡಿನ ಜೊತೆಗೆ ದಿಕ್ಕನ್ನು ಬದಲಾಯಿಸುವ ಅವಶ್ಯಕತೆ ಇರುವುದರಿಂದ ಚಪಲತೆ ಅವಶ್ಯಕವಾಗಿದೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಮೂರು, ಹಾಕಿ ಆಟದಲ್ಲಿ ನಿಖರತೆ ಹಾಗೂ ಕಷ್ಟ ಸಹಿಷ್ಣುತೆಯ ಕುರಿತು ಬರೆಯಿರಿ. ಉತ್ತರವನ್ನು ನೋಡಿ ಮಕ್ಕಳ, ಚೆಂಡನ್ನು ಸಮರ್ಪಕವಾಗಿ ಪಾಸ್ ನೀಡಲು ಹಾಗೂ ಗೋಲನ್ನು ಗಳಿಸಲು ನಿಖರತೆ ಅವಶ್ಯಕ. ಹಾಕಿ ಮೈದಾನಕ್ಕೂ ಹಲವು ಬಾರಿ ಓಡಾಡಿ ಪರಿಣಾಮಕಾರಿಯಾಗಿ ಆಡಬೇಕಾಗಿರುವುದರಿಂದ ಕಷ್ಟ ಸಹಿಷ್ಣುತೆ ಅವಶ್ಯಕ. ನೆಕ್ಸ್ಟು ಪ್ರಶ್ನೆ ನಾಲ್ಕು, ಹಾಕಿ ಆಟಗಾರನಿಗೆ ಬೇಕಾಗುವ ಗುಣಲಕ್ಷಣಗಳನ್ನು ಬರೆಯಿರಿ. ಉತ್ತರ: ಹಾಕಿ ಆಟಗಾರನಿಗೆ ಬೇಕಾಗುವ ಗುಣಲಕ್ಷಣಗಳು: ಕಷ್ಟ ಸಹಿಷ್ಣುತೆ ಅವಶ್ಯಕ, ಚಪಲತೆ ಅವಶ್ಯಕ, ಕಣ್ಣು, ಕೈ ಹಾಗೂ ಕಾಲುಗಳ ಸಂಯೋಜನೆ ಅವಶ್ಯಕ, ನಿಖರತೆ ಅವಶ್ಯಕ, ವೇಗ ಅವಶ್ಯಕ, ಮೈಮಣಿತ ಅವಶ್ಯಕ. ಮಕ್ಕಳ, ಇಲ್ಲಿಗೆ ಹಾಕಿ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.